ತಾರಕಕ್ಕೇರ್ತಾ ಇದೆ ಬೆಳಗಾವಿಯ DCC bank ಚುನಾವಣೆಯ ಕಾವು. ಕತ್ತಿ ಕುಟುಂಬದ ವಿರುದ್ಧ ಶಾಸಕ ಬಾಲಚಂದ್ರ ಜಾರಕಿಹೊಳಿ ಗುಡುಗಿದ್ದಾರೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಯಲಿಮುನವಳ್ಳಿ ಗ್ರಾಮದಲ್ಲಿ ವಾಗ್ದಾಳಿ ಮಾಡಿದ್ದಾರೆ. ಗೋಡೆ ಮೇಲೆ ಬರೆದು ಹೋಗ್ತೇನೆ, DCC bank ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ನಮ್ಮದೇ ಆಗುತ್ತೆ. ಇದು ನಾನು ಸೊಕ್ಕಿನಿಂದ ಮಾತನಾಡ್ತಾ ಇಲ್ಲ, ದೇವರ ಆಶೀರ್ವಾದದಿಂದ ಅಧಿಕಾರವನ್ನ ನಾವೇ ಹಿಡಿಯುತ್ತೇವೆ. ಹುಕ್ಕೇರಿ ಮತಕ್ಷೇತ್ರದ PKPS ಸದಸ್ಯರು ಯಾರಿಗೂ ಹೆದರಬೇಕಾಗಿಲ್ಲ. ಜನವರಿಯಲ್ಲಿ DCC ಬ್ಯಾಂಕಿನ 150 ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತೇವೆ. ಜನ ನೇರವಾಗಿ ನಮ್ಮನ್ನ ಬಂದು ಭೇಟಿ ಮಾಡಿ. ನೀವು ಜೊಲ್ಲೆ, ಸತೀಶ್ ಜಾರಕಿಹೊಳಿ ಅಥವಾ ನನ್ನ ಕೈ ಬಿಡಬೇಡಿ. ಹುಕ್ಕೇರಿ ಮತಕ್ಷೇತ್ರದಲ್ಲಿ ಮುಂದುವರೆದಂಥ ಜಿದ್ದಾಜಿದ್ದಿಯ ಫೈಟ್ನ ಭಾಗ ಆಯಿತು.
DCC bank ಉಪಾಧ್ಯಕ್ಷ ಎಲ್ಲ ಮಾಡ್ಕೋತಾನೆ. ನೀವು DCC bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೋದು ಹೋಗ್ತಾನೆ, ಅಲ್ಲಿ ಬರೋದು ಹೋಗ್ತಾನೆ. DCC bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ ಬೇಕಾದ್ರೆ ಅಲ್ಲಿ ಬರೋದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೆ ಆಗಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ DCC bank ಉಪಾಧ್ಯಕ್ಷ ಎಲ್ಲ ಮಾಡ್ಕೋತೇನೆ. ನೀವು PKPS ಅಲ್ಲಿ ಒಟ್ಟ ಅಂತ ಹೋಗ್ಬೇಡ. ಅದನ್ನು ಹೇಳ್ತೇನೆ. ಈ ಸಲ ನಾವು ಜನವರಿ ಒಳಗೆ 155 DCC bank ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಭೇಟಿಯಾಗಿ, ಆ ಡೈರೆಕ್ಟರ್ಗೂ ಭೇಟಿ ಆಗ್ಬಾರ್ದು ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ ಕೇಸಿ ಎಲ್ಲ ಗದ್ದಲ ಬೇಡ, ನಾವೆಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇರ್ರಿ. ಒಂದ್ಸಲ ಧೈರ್ಯ ಮಾಡಿದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಒಂದು ಕಟ್ಟಿ ಹೇರಲ್ಲ ಭಾಳ ಚಲೋ. ಯಾಕಂದ್ರೆ ಕಟ್ಟಿ ಮ್ಯಾಗ ಕುತ್ತಾಗ ಬಂದ್ರಂದ್ರ ಪೊಲೀಸರನ್ನ ಬೋರ್ಡ್ ತೊಗೊಂಬಂದವ್ರು ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದವ್ರು ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡಬೇಡ ಅವ್ನು, ಅದಕ್ಕೆ ಹೆಂಗಾರು ಮಾಡಿ ಹಿಡ್ಕೊರಿ ಅಂತೇಳಿ ನಾವು ಹೇಳ್ತರು. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ, ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ. ಯಾಕಂದ್ರೆ ನಮ್ಮ
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಧರ್, DCC ಬ್ಯಾಂಕಿನ ಚುನಾವಣೆ ದಿನದಿಂದ ದಿನಕ್ಕೆ ಹೊಸ ರಂಗು ಪಡೆದುಕೊಳ್ತಾ ಹೋಗ್ತಾ ಇದೆ. ಇವತ್ತಂತೂ ನಾನಾ ನೀನಾ ಎನ್ನುವ ರೀತಿಯ ಸವಾಲೆಸೆಯುವಂತ ಕೆಲಸ ಆಗ್ತಾ ಇದೆ. ಹೇಗೆ ಸಾಗ್ತಾ ಇದೆ, ಜೊತೆಗೆ ಬಲಾಬಲವನ್ನು ನೋಡ್ತಾ ಇದ್ರೆ ಈ ಜಟಾಪಟಿ ಇನ್ನೂ ಜಾಸ್ತಿ ಆಗುವ ರೀತಿಯಲ್ಲಿ ಕಾಣಿಸುತ್ತಾ ಹೇಗೆ ಅಂತ?
ದಶರಥ್, ಖಂಡಿತವಾಗಿಯೂ belagavi DCC bank ಚುನಾವಣೆ ಫೈಟ್ ಏನಿದೆ ಅದು ಮತ್ತಷ್ಟು ತಾರ್ಕಕ್ಕೇರಿದೆ ಅಂತ ಹೇಳ್ಬೋದು. ಒಂದು ಕಡೆ ಜಾರಕಿಹೊಳಿ ಬ್ರದರ್ಸ್ belagavi DCC ಬ್ಯಾಂಕ್ನ ಏನು ಈ ಬಾರಿ ಕೂಡ ಅಧಿಕಾರ ಹಿಡಿದೇ ಹಿಡಿತೀವಿ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಇನ್ನು ಪ್ರಮುಖವಾಗಿ ಅವರಿಗೆ ಪ್ರಮುಖವಾದ ಪ್ರತಿಷ್ಠೆ ಆಗಿರ್ತಕ್ಕಂಥ ಏನಂದರೆ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಈ ಬಾರಿ ಗೆದ್ದೇ ಗೆಲ್ಲಬೇಕು ಅನ್ನೋ ಹಠಕ್ಕೆ ಜಾರಕಿಹೊಳಿ ಸೋದರರು ಬಿದ್ದಿದ್ದಾರೆ. ಅತ್ತ ಕತ್ತಿ ಕುಟುಂಬ ತಮ್ಮ ಕೋಟೆಯನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಕತ್ತಿ ಕುಟುಂಬ ಕೂಡ ಒಂದು ಅವರು ಕೂಡ ಹಠಕ್ಕೆ ಬಿದ್ದಿರ್ತಕ್ಕಂಥದ್ದು.
ಹುಕ್ಕೇರಿ ತಾಲೂಕಿನ ಎಲೆಮುನ್ನೋಳಿ ಗ್ರಾಮದಲ್ಲಿ ನಡೆದಂಥ ಚುನಾವಣಾ ಪ್ರಚಾರ ಸಭೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮಾತನಾಡ್ತಾರೆ. ಇದೇ ಮೊದಲ ಬಾರಿಗೆ ಬಾಲಚಂದ್ರ ಜಾರಕಿಹೊಳಿ ಕತ್ತಿ ಕುಟುಂಬದ ವಿರುದ್ಧ ಒಂದು ಗುಡುಗಿರ್ತಕ್ಕಂಥದ್ದು. ಯಾಕಂದರೆ ಈ ಒಂದು DCC bank ಚುನಾವಣೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವರೇ ಆಗ್ತಾರೆ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳುತ್ತೆ, ಭವಿಷ್ಯವನ್ನು ಹೇಳುವಂಥ ಕೆಲಸನ ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮಾಡ್ತಾರೆ. ಬೇಕಾದರೆ ಆ ಒಂದು ಗ್ರಾಮದ ಗೋಡೆ ಮೇಲೆ ನಾನು ಬರೆದಿಟ್ಟು ಹೋಗ್ತೇನೆ, DCC bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮವರೇ ಆಗ್ತಾರೆ ಅನ್ನೋಂಥ ಮಾತನ್ನು ಹೇಳುವಂಥದ್ದು. ಅಂದರೆ ಈ ಮೂಲಕ ಏನಂದರೆ ಬೆಳಗಾವಿ ಜಿಲ್ಲೆಯ DCC bank ಚುನಾವಣೆಯಲ್ಲಿ ಬೇರೆ ಬೇರೆ ವಿಧಾನಸಭಾ ಮತಕ್ಷೇತ್ರದಲ್ಲಿ ಈಗಾಗಲೇ ಬಾಲಚಂದ್ರ ಜಾರಕಿಹೊಳಿ ಅವಿರೋಧ ಆಯ್ಕೆಯ ಕಸರತ್ತು ನಡೆಸಿದ್ರು, ಅದರಂತೆ ಕೂಡ ಅವರು ಸಕ್ಸಸ್ ಆಗಿದ್ದಾರೆ. ಈಗ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಗೆಲ್ಲೇಬೇಕಾದಂಥ ಅನಿವಾರ್ಯತೆ ಜಾರಕಿಹೊಳಿ ಕುಟುಂಬಕ್ಕಿದ್ರೆ, ಮತ್ತೊಂದು ಕಡೆ ಕತ್ತಿ ಕುಟುಂಬ ಕೂಡ ಗೆದ್ದೇ ಗೆಲ್ಲಬೇಕು ಅನ್ನೋಂಥ ಒಂದು ಏನು ಅನಿವಾರ್ಯತೆ ಕತ್ತಿ ಕುಟುಂಬಕ್ಕಿದೆ. ಯಾಕೆ ಎರಡೂ ರಾಜಕೀಯ ಕುಟುಂಬಗಳ ಪ್ರತಿಷ್ಠೆ ಇಲ್ಲಿ ಏನು ಭಾಳ ಜಿದ್ದಿಗೆ ಬಿದ್ದಿದೆ ಅಂತ ಹೇಳ್ಬೋದು ದಶರಥ್. ಇದೇ ಕಾರಣಕ್ಕಾಗಿ ಈಗ ಬಾಲಚಂದ್ರ ಜಾರಕಿಹೊಳಿ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಸತೀಶ್ ಜಾರಕಿಹೊಳಿ ಒಟ್ಟಾಗಿ ಒಂದು ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅಖಾಡಕ್ಕಿಳಿದು ಒಂದು ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. ಒಂದು ಕಡೆ DCC bank ಚುನಾವಣೆಯಲ್ಲಿರ್ತಕ್ಕಂಥ 93 ಮತಗಳೇನಿದಾವೆ, ಅದರಲ್ಲಿ ಹೆಚ್ಚಿನ ಮತಗಳನ್ನು ತಮ್ಮತ್ತ ಸೆಳೆಯೋದಕ್ಕೆ ಒಂದು ರಣತಂತ್ರವನ್ನು ಈ ಒಂದು ಜಾರಕಿಹೊಳಿ ಬಣ ಮಾಡ್ತಾ ಇದೆ ಅಂತ ಹೇಳ್ಬೋದು. ಮತ್ತೊಂದು ಕಡೆ ಕತ್ತಿ ಕುಟುಂಬ ಏನಿದೆ ಈ ಹಿಂದೆ ಸಾಂಪ್ರದಾಯಿಕವಾಗಿ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬರ್ತಾ ಇದ್ರು. ಹಾಗಾಗಿ ಆ ಒಂದು ತಮ್ಮ ಬಲಾಬಲ ಏನಿದೆ ಅದನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನ ಕತ್ತಿ ಕುಟುಂಬ ಮಾಡ್ತಾ ಇದೆ. ಈ ಒಂದು DCC bank ಚುನಾವಣೆ ನಿರ್ದೇಶಕ ಸ್ಥಾನ ಚುನಾವಣೆ ಜೊತೆ ಜೊತೆಗೆ ಇನ್ನೊಂದು ಚುನಾವಣೆ ನಡೀತಾ ಇದೆ ದಶರಥ್. ಅದು ಇದೇ ಸೆಪ್ಟೆಂಬರ್ 28ನೇ ತಾರೀಕು ಒಂದು ಮತದಾನ ನಡೆಯುತ್ತೆ. ಅದು ಹುಕ್ಕೇರಿಯ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆ ನಡೆಯುತ್ತೆ. ಆ ಎರಡು ಒಟ್ಟಾಗಿ ಎರಡು ಚುನಾವಣೆಯ ಒಂದು ಚುನಾವಣಾ ಪ್ರಚಾರ ಸಭೆಗಳನ್ನು ಎರಡು ಏನು ರಾಜಕೀಯ ಕುಟುಂಬಗಳಿದ್ದಾವೆ ಅದು ಒಟ್ಟಾಗಿ ಮಾಡ್ತಾ ಇದ್ದಾವೆ. ಹಾಗಾಗಿ ಯಾಕಂದರೆ ಇಷ್ಟೊಂದು ಜಿದ್ದಿಗೆ ಬೀಳೋದಕ್ಕೆ ಎರಡು ಪ್ರಮುಖ ಕಾರಣ. ಒಂದು ಕಾಲದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ಆಳಿದಂಥವ್ರು ಎರಡೇ ಎರಡು ಕುಟುಂಬಗಳು, ಒಂದು ಜಾರಕಿಹೊಳಿ ಕುಟುಂಬ, ಇನ್ನೊಂದು ಕತ್ತಿ ಕುಟುಂಬ. ಉಮೇಶ್ ಕತ್ತಿ ನಿಧನದ ಬಳಿಕ ಬೆಳಗಾವಿ ಜಿಲ್ಲೆ ಕಂಟ್ರೋಲನ್ನು ಸಂಪೂರ್ಣವಾಗಿ ಜಾರಕಿಹೊಳಿ ಕುಟುಂಬ ತೆಗೆದುಕೊಳ್ಳುತ್ತೆ. ಈಗ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರ ಈ ರೀತಿ ಜಿದ್ದಿಗೆ ಬೀಳೋದಕ್ಕೂ ಇನ್ನೊಂದು ಕಾರಣ ಏನಂದರೆ, ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಎರಡು ವಿಧಾನಸಭಾ ಮತಕ್ಷೇತ್ರಗಳು ಬರುತ್ತೆ, ಒಂದು ಹುಕ್ಕೇರಿ ಮತ್ತೊಂದು ಯಮಕನಮರಡಿ ಮತಕ್ಷೇತ್ರ. ಹಾಗಾಗಿ ಎರಡು ವಿಧಾನಸಭಾ ಮತಕ್ಷೇತ್ರಗಳ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಇದು ಮತ್ತಷ್ಟು ಒಂದು ಜಿದ್ದಾಜಿದ್ದಿಗೆ ಕಾರಣವಾಗಿರ್ತಕ್ಕಂಥದ್ದು. ಇಲ್ಲಿ ಎಲ್ಲವೂ ಕೂಡ ಅಂದರೆ ಕತ್ತಿ ಕುಟುಂಬದ ಜೊತೆ ಜಾರಕಿಹೊಳಿ ಕುಟುಂಬ ಆಗಿರ್ಬೋದು, ಜೊಲ್ಲೆ ಆಗಿರ್ಬೋದು, ಎಲ್ಲವೂ ಕೂಡ ಏನು ಕಳೆದ ಚುನಾವಣೆಗಳಲ್ಲಿ ಇರ್ತಕ್ಕಂಥ ಅನೇಕ ರಾಜಕೀಯ ಬೆಳವಣಿಗೆಗಳಾಗಿರ್ಬೋದು, ಏನು ವೈಯಕ್ತಿಕ ದ್ವೇಷದ ರಾಜಕಾರಣ ಆಗಿರ್ಬೋದು, ಜೊತೆಗೆ ನೇರ ನೇರ ಬಹಿರಂಗವಾಗಿ ಟಾಕ್ ವಾರ್ ಆಗಿರ್ಬೋದು, ಎಲ್ಲವೂ ಕೂಡ ದಿನೇ ದಿನೇ ತಾರ್ಕಕ್ಕೇರ್ತಾ ಇದೆ. ಈಗ ಬಾಲಚಂದ್ರ ಜಾರಕಿಹೊಳಿ ಅಖಾಡಕ್ಕಿಳಿದು ಒಂದು ಪ್ರಮುಖವಾಗಿ ಒಂದು ಕತ್ತಿ ಕುಟುಂಬಕ್ಕೆ ನೇರವಾಗಿ ಒಂದು ಗುಡುಗಿರ್ತಕ್ಕಂಥದ್ದು. ಯಾಕಂದರೆ ನಿಖಿಲ್ ಕತ್ತಿ ಆಗಿರ್ಬೋದು, ರಮೇಶ್ ಕತ್ತಿ ಆಗಿರ್ಬೋದು, AB Patil ಆಗಿರ್ಬೋದು, ಇವರೆಲ್ಲರೂ ಕೂಡ ಒಂದು ಜಾರಕಿಹೊಳಿ ಸಹೋದರರಿಗೆ ಒಂದು ಸವಾಲನ್ನು ಕೂಡ ಹಾಕಿದ್ರು. ಜೊತೆಗೆ ಆ ಒಂದು ಹಿನ್ನೆಲೆಯಲ್ಲಿ ಈಗ ಬಾಲಚಂದ್ರ ಜಾರಕಿಹೊಳಿ ಹುಕ್ಕೇರಿ ಮತಕ್ಷೇತ್ರದಲ್ಲಿ ನಿಂತುಕೊಂಡು ಕತ್ತಿ ಕುಟುಂಬದ ವಿರುದ್ಧ ಗುಡುಗುವ ಮೂಲಕ ಚುನಾವಣಾ ಕಣವನ್ನು ಮತ್ತಷ್ಟು ರಂಗೇರಿಸಿದ್ದಾರೆ ಅಂತಲೇ ಹೇಳ್ಬೋದು.